ಬೆಂಗಳೂರಿನಲ್ಲಿ ಭಾರೀ ಮಳೆಯಿಂದ ಗುಂಡಿ ಗಂಡಾಂತರದಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಬೆಳ್ಳಂಬೆಳಗ್ಗೆ G B A commissioner Rajendra city rounds ಮಾಡಿದ್ದಾರೆ. ಗುಂಡಿ ಮುಚ್ಚೋದಕ್ಕೆ ಸಿಎಂ ಡೆಡ್ಲೈನ್ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ನಗರ ಪ್ರದಕ್ಷಿಣೆ ಶುರು ಮಾಡಿಕೊಂಡಿದ್ದಾರೆ. ನಗರದ ಹಲವು ಕಡೆ ಬರದಿಂದ ಗುಂಡಿ ಮುಚ್ಚೋ ಕಾರ್ಯ ಸಾಗ್ತಾ ಇದೆ. ಗುಂಡಿ ಮುಚ್ಚೋ ಕಾಮಗಾರಿಯನ್ನ ಕಮಿಷನರ್ ಪರಿಶೀಲಿಸಿದ್ದಾರೆ. ಶಿವಾನಂದ ಸರ್ಕಲ್ ಸುತ್ತಮುತ್ತ ಕಮಿಷನರ್ ಪರಿಶೀಲನೆ ನಡೆಸಿದ್ದಾರೆ. ಆ ದೃಶ್ಯನ ನೀವು ನೋಡ್ತಾ ಇದ್ದೀರಿ. ಅಧಿಕಾರಿಗಳೆಲ್ಲ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ ರಸ್ತೆಗೆ ಕಾಲಿಟ್ರೂ ಗುಂಡಿ ಗಂಡಾಂತರ ತಪ್ಪಿದ್ದಲ್ಲ. ಹೊಸದಾಗಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಆ ದೃಶ್ಯದನ್ನು ನೀವು ನೋಡ್ತಾ ಇದ್ದೀರಿ. ಎರಡು ದಿನಗಳ ಮುಂಚೆ ಇಲ್ಲಿ ಗುಂಡಿಯೋ ಗುಂಡಿ, ರಾಜಕಾರಣಿಗಳು ಇರುವ ಏರಿಯಾ ಇದು. ಅಲ್ಲೇ ಗುಂಡಿ ಗಂಡಾಂತರ ಜೋರಾಗಿತ್ತು. ಎಲ್ಲಂದ್ರಲ್ಲಿ ಹಳ್ಳ ಪೊಳ್ಳಗಳು. ಈಗ ಅದನ್ನ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಸಿಎಂ ಡೆಡ್ಲೈನ್ ಕೊಟ್ಟಿದ್ದಾರೆ. ಇಡೀ ದೇಶದಾದ್ಯಂತ ಬೆಂಗಳೂರಿನ ಗುಂಡಿಗಳು ಅಪಖ್ಯಾತಿ ತಂದಿದ್ವು. ಗುಂಡಿಯಲ್ಲಿ ರಸ್ತೆ ಇದೆಯೋ, ರಸ್ತೆಯಲ್ಲಿ ಗುಂಡಿ ಇದೆಯೋ ಅನ್ನೋದು ಜನರಿಗೂ ಅರ್ಥ ಆಗ್ತಿರ್ಲಿಲ್ಲ.
ಇದು Asianet news network ಪ್ರಸ್ತುತಿ.